ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಮಾವಿನ ಹಣ್ಣು ಮತ್ತು ಬಾಳೆಹಣ್ಣು ಎರಡೂ ಹಣ್ಣುಗಳನ್ನು ಒಟ್ಟಿಗೆ ಹಾಕಿ ರಸಾಯನವನ್ನು ಮಾಡ್ತಾ ಇದ್ದೇನೆ. ಇದೊಂದು ಟ್ರೆಡಿಷನಲ್ ರೆಸಿಪಿ. ರಸಾಯನ ಮಾಡಲು ನಾನಿಲ್ಲಿ ಐದಾರು ಮಾವಿನ ಹಣ್ಣಿನ ಪಲ್ಪನ್ನು ತೆಗೆದಿಟ್ಟಿದ್ದೇನೆ. ಒಂದು ಬಟ್ಲಿನಷ್ಟು ಪಲ್ಪಿದೆ. ಮೂರು ಬಾಳೆಹಣ್ಣನ್ನು ಕಟ್ ಮಾಡಿಟ್ಟಿದ್ದೇನೆ. ಎರಡು ಕಪ್ಪಿನಷ್ಟು ಬೆಲ್ಲ ತೆಕ್ಕೊಂಡಿದ್ದೇನೆ. ಹಾಗೆ ಒಂದು ಬಟ್ಲಷ್ಟು ತೆಂಗಿನಕಾಯಿ ಹಾಲು, ಹಾಗೆ ಒಂದು ಸ್ಪೂನ್ನಷ್ಟು ಎಳ್ಳನ್ನು ಎಣ್ಣೆ ಹಾಕದೆ ಹುರಿದಿಟ್ಟಿದ್ದೇನೆ. ಈಗ ಒಂದು ಪಾತ್ರೆಗೆ ಮಾವಿನ ಹಣ್ಣು, ಬಾಳೆಹಣ್ಣು, ಬೆಲ್ಲ, ಕಾಯಿ ಹಾಲು ಹಾಗೂ ಎಳ್ಳು ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಬೆಲ್ಲ ಎಲ್ಲ ಕರಗಿ ಇದರ ಜೊತೆ ಸೇರಿಕೊಳ್ಬೇಕು. ಈಗ ಬೆಲ್ಲ ಎಲ್ಲ ಕರಗಿ ರಸಾಯನ ರೆಡಿ ಆಯಿತು. ಈ ರಸಾಯನವನ್ನು ಸ್ವಲ್ಪ ಹೊತ್ತು ಫ್ರಿಜ್ನಲ್ಲಿ ಇಟ್ಟು ಆಮೇಲೆ ಸೇವಿಸಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಹೀಗೆಯೂ ಸೇವಿಸಲಿಕ್ಕೆ ರುಚಿಯಾಗಿರ್ತದೆ. ನಾನಿಲ್ಲಿ ರಸಾಯನಕ್ಕೆ ತೆಂಗಿನಕಾಯಿ ಹಾಲನ್ನು ಸ್ವಲ್ಪ ಕೋಲ್ಡ್ ಮಾಡಿಯೇ ಹಾಕಿದ್ದೆ, ಹಾಗಾಗಿ ಇದೀಗ ಕೋಲ್ಡಾಗಿಯೇ ಉಂಟು. ನೀವು ಬೇಕಿದ್ರೆ ಮಾವಿನ ಹಣ್ಣಿನ ರಸಾಯನ ಮಾತ್ರ ಆಗಿ ಮಾಡಬಹುದು, ಅಥವಾ ಬಾಳೆಹಣ್ಣಿನ ರಸಾಯನ ಮಾತ್ರವಾಗಿ ಬೇಕಿದ್ರೂ ಮಾಡಬಹುದು, ಅಥವಾ ಈ ಎರಡೂ ಹಣ್ಣುಗಳನ್ನು ಹೀಗೆ ಒಟ್ಟಿಗೆ ಹಾಕಿ ಕೂಡ ರಸಾಯನವನ್ನು ಮಾಡಬಹುದು. ಟೇಸ್ಟ್ ಅಂತೂ ಸೂಪರಾಗಿರ್ತದೆ. ಈಗ ಸರ್ವಿಂಗ್ ಬೌಲಿಗೆ ಹಾಕಿ ಸರ್ವ್ ಮಾಡುವ. ಈಗ ನಮ್ಮ ರಸಾಯನ ಸವಿಯಲು ಸಿದ್ಧ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತಲ್ವಾ? ಹಾಗಾದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋಲ್ಲಿ ಸಿಗುವ. Thank you for watching. Bye.